ವಾರಪತ್ರಿಕೆಯ ಲೇಖನದಲ್ಲಿ ಕೊರಗ ಸಮುದಾಯದ ಕುರಿತು ಜಾತಿ ನಿಂದನೆ ಮತ್ತು ಅವಹೇಳನ ಮಾಡಿರುವುದಾಗಿ ಆರೋಪಿಸಿ ಕೊರಗ ಅಭಿವೃದ್ಧಿ ಸಂಘಗಳ ಒಕ್ಕೂಟ ಕರ್ನಾಟಕ ಕೇರಳ ಇದರ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಒಕ್ಕೂಟದ ಅಧ್ಯಕ್ಷೆ ಸುಶೀಲಾ ನಾಡ ಮಾತನಾಡಿ, ಲೇಖನ ಬರವಣಿಗೆಯು ಕೊರಗ ಸಮುದಾಯದ ಮಾನವ ಹಕ್ಕುಗಳ ಘೋರ ಉಲ್ಲಂಘನೆಯಾಗಿದೆ. ಕೊರಗ ಸಮುದಾಯದ ಘನತೆಯನ್ನು ಪ್ರಾಣಿಗಳೊಂದಿಗೆ ಸಮೀಕರಿಸಿ ಬರೆಯಲಾಗಿದೆ ಎಂದು ಆರೋಪಿಸಿದರು. ಕೊರಗ ಸಮುದಾಯದ ಕುರಿತು ಜಾತಿ ನಿಂದನೆ ಮಾಡಿರುವ, ಕೊರಗರನ್ನು ಅವಹೇಳನ ಮಾಡಿರುವ, ಕೊರಗರ ಮಾನವ ಘನತೆಗೆ ಕುಂದು ಉಂಟು ಮಾಡಿರುವ ಲೇಖಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಅವರು ಒತ್ತಾಯಿಸಿದರು. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಪ್ರತಿಭಟನೆಯಲ್ಲಿ ಒಕ್ಕೂಟದ ಸಂಯೋಜಕ ಪುತ್ರನ್ ಹೆಬ್ರಿ, ಪ್ರಧಾನ ಕಾರ್ಯದರ್ಶಿ ವಿನಯ ಅಡ್ವೆ, ಬೊಗ್ರ ಕೊಕ್ಕರ್ಣೆ, ಉಪಾಧ್ಯಕ್ಷೆ ಗಿರಿಜಾ ಜನ್ನಾಡಿ ಮೊದಲಾದವರು ಉಪಸ್ಥಿತರಿದ್ದರು.
ಕೊರಗ ಸಮುದಾಯದ ಬಗ್ಗೆ ಒಂದು ತೀರಾ ಅವಹೇಳನಕಾರಿಯಾದ ಮತ್ತು ಅಶ್ಲೀಲತೆಯನ್ನು ಇದು ಮಾಡುವಂಥ ಒಂದು ಇದನ್ನು ಬರೆದಿದ್ದಾರೆ. ಪತ್ರಿಕೆಯಲ್ಲಿ ಲೇಖನವಾಗಿ ಪ್ರಕಟವಾದ, ಅಂದರೆ ತುಳುನಾಡು ಚಾವಡಿ ಅಂತ ಹೇಳ್ಕೊಂಡು ಅದರಲ್ಲಿ ಬರೆದಿದ್ದಾರೆ, ಅಂಕಣದಲ್ಲಿ ಬರೆದಿದ್ದಾರೆ. ಇದು ಏನಂತ ಹೇಳಿದರೆ, ಒಂದು ಹಿಂದೆ 1985ರಲ್ಲಿ ಪುರುಷೋತ್ತಮ ಬಿಳಿಮಲೆಯವರು ಅವರದ್ದೊಂದು ಕರಾವಳಿ ಜನಪದ ಅಂತೇಳಿ ಪುಸ್ತಕದಲ್ಲಿ ಕೊರಗರ ಬಗ್ಗೆ ಬರೆಯುವಾಗ ಕಂಬಳದಲ್ಲಿ ಬನಿಕೊಳ್ಳುವಂಥ ಸಂದರ್ಭದಲ್ಲಿ ಅಂತ ಹೇಳ್ಕೊಂಡು ಅದರಲ್ಲಿ ಬರೆದಿರುವಂಥ ಲೇಖ, ಏನು ಕೊರಗರ ಬಗ್ಗೆ ಬರೆದಿರುವಂಥ ಒಂದು ಲೇಖನ ಆಗಿತ್ತು. ಅವರು ಕರಾವಳಿ ಜನಪದ ಅಂತ ಹೇಳ್ಕೊಂಡು ಬರೆದಿರುವಂಥ ಪುಸ್ತಕದಲ್ಲಿ. ಅದನ್ನು ಇವರು ಇಂದಿರಾ ಹೆಗಡೆ ಅವರು ಅವರದ್ದೀಗ ಒಂದು ಹೊಸದೊಂದು ಪುಸ್ತಕವನ್ನು ತಂದಿದ್ದಾರೆ, ಏನು ತುಳುಪದೆ ಅಂತ ಹೇಳ್ಕೊಂಡು ಒಂದು ಪುಸ್ತಕವನ್ನು ತಂದಿದ್ದಾರೆ. ಅದರಲ್ಲಿ ಕೂಡ ಸೇಮ್ ಆ ಏನು ಬಿಳಿಮಲೆ ಅವರು ಏನು ಬರೆದಿದ್ದಾರೆ ಅದನ್ನು ಸೇಮ್ ಟು ಕಾಪಿ ಮಾಡಿದ್ದಾರೆ ಇವರು. ಕಾಪಿ ಮಾಡಿದಿರುವಂಥ ಪುಸ್ತಕವನ್ನು ಡಿಸೆಂಬರ್ 12ನೇ ತಾರೀಕು ಏನು ಮೂಡುಬಿದ್ರೆಯಲ್ಲಿ ಪ್ರಕಟವಾಗುವಂಥ ತುಳುನಾಡು ಪತ್ರಿಕೆ ಅನ್ನುವ ಪತ್ರಿಕೆಯಲ್ಲಿ ಅದು ಒಂದು ವಿಶೇಷ ಅಂಕಣದಲ್ಲಿ ತುಳುನಾಡು ಚಾವಡಿ ಅಂತೇಳಿ ಅದರಲ್ಲಿ ಅಂಕಣದಲ್ಲಿ ಪ್ರಕಟವಾಗಿದೆ. ಈಗ ಕೊರಗ ಸಮುದಾಯವನ್ನು ಶತಮಾನಗಳಿಂದ ಒಂದು ದೌರ್ಜನ್ಯಕ್ಕೊಳಪಡಿಸಿ ಈ ಅಜ್ಜಲು ಚಾಕರಿ ಆಗಿರ್ಬೋದು, ಅಸ್ಪೃಶ್ಯತೆ ಆಗಿರ್ಬೋದು, ಒಂದು ಹೀನಾಯವಾಗಿ ತೊಡಗಿಸುವಂಥ ಈ ಸಮಾಜದ ಒಂದು ಈ ಕರಾವಳಿಯ ಮೂಲ ನಿವಾಸಿಗಳನ್ನು ಅತ್ಯಂತ ಹೀನಾಯವಾಗಿ ನಡೆಸ್ಕೊಳ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗ ಸಂಘಟನೆಗಳು ಒಂದು ಬೆಳವಣಿಗೆ ಹೊಂದಿದ ನಂತರದಲ್ಲಿ ಒಂದು ಶಿಕ್ಷಣ ಮತ್ತು ಆರೋಗ್ಯ ಈ ರೀತಿಯಾಗಿ ನಾವು ಒಂದು ಘನತೆಯ ಬದುಕನ್ನು ನಾವು ಕಟ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇರುವಂಥ ಸಂದರ್ಭದಲ್ಲಿ ಈಗ ಹಿಂದೆ ನಾವು ಆ ಬಿಳಿಮಲೆಯವರು ಬರೆದಿರುವಂಥ ಪುಸ್ತಕದ ಮೇಲೆಯೂ ಕೂಡ ಕಾನೂನು ಕ್ರಮಕ್ಕೆ ನಾವು ಒತ್ತಾಯಿಸಿ ಆ ಕೇಸ್ ಅನ್ನುವಂಥದ್ದು ಕೋರ್ಟಲ್ಲಿ ಇದೆ. ಈಗ ಪುನಃ ಅವರು ಏನು ಪುಸ್ತಕವನ್ನು ಬರೆದಿದ್ದಾರೆ, ಆ ಲೇಖನದಲ್ಲಿ ಮತ್ತೆ ಪುನಃ ಆ ಲೇಖನವನ್ನು ಈ ಪತ್ರಿಕೆಯಲ್ಲಿ ಮಾಡಿರೋದ್ರಿಂದ ಇವತ್ತು ಏನು ವಾಟ್ಸಪ್ ಬೇರೆ ಬೇರೆ ಇದರಲ್ಲಿ ಅದು ಭಾರಿ ಪಬ್ಲಿಸಿಟಿ ಆಗಿದೆ. ಅಂದರೆ ಈಗ ಪುಸ್ತಕವನ್ನು ಹಿಂದೆ ಖರೀದಿ ಮಾಡಿ ಎಷ್ಟು ಜನ ಓದಿದಾರೋ ಬಿಟ್ಟಿದ್ದಾರೋ, ಇವಾಗಲೂ ಕೂಡ ಬರೆದಿರುವಂಥ ಪುಸ್ತಕವನ್ನು ಎಷ್ಟು ಜನ ಓದಿದಾರೋ ಬಿಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಬಟ್ ಇವಾಗ ಏನು ಆ ಪತ್ರಿಕೆಯಲ್ಲಿ ಬಂದಿರುವುದರಿಂದಾಗಿ ಅದು ವಾಟ್ಸಪ್ ಕಟ್ಟಿಂಗ್ ಆಗಿ ಇಡೀ ಇದ್ರ ಏನು ಫೇಸ್ಬುಕ್, ವಾಟ್ಸಪ್ ಈ ಥರವಾಗಿ ಎಲ್ಲ ಕಡೆಯಲ್ಲಿ ಇಡೀ ನಮ್ಮ ಕರ್ನಾಟಕ ಅಲ್ಲದೇ ಅವರು ಏನು ತುಳುನಾಡು ವಾರ್ತಾಪತ್ರಿಕೆಯವರು ಹೇಳ್ತಾ ಇದರಲ್ಲಿ ಅವರದ್ದು ಇಂಗ್ಲೀಷ್ ಎಡಿಷನ್ ಕೂಡ ಇದು ಇಡೀ ದೇಶದಲ್ಲಿ ಕೂಡ ಆ ರೀತಿಯದಿದೆ. ಈಗ ನಮ್ಮ ಹಿಂದಿನ ಒಂದು ಕಂಬಳದ ಪನಿಕೊಳ್ಳುವಂಥ ಸಂದರ್ಭದಲ್ಲಿ ಆ ರೀತಿಯ ಆಚರಣೆಗಳು ಇಲ್ಲ. ಯಾಕಂತ ಹೇಳಿದರೆ ಈಗ ನಮ್ಮ ತುಂಬ ಜನ ಆ ರೀತಿಯ ಪನಿಕೊಳ್ಳುವ ಅಜ್ಜಲಿನ ಚಾಕರೆಯಲ್ಲಿ ತುಂಬ ಜನ ಇದ್ದವರು ಇವಾಗ ಕೂಡ ಇದ್ದಾರೆ. ನಾವು ಆ ರೀತಿಯಾಗಿ ನಡ್ಕೊಳ್ತಾ ಇಲ್ಲ, ನಮ್ಮ ಸಮುದಾಯದಲ್ಲಿ ಅದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಇವತ್ತು ವಿದ್ಯಾವಂತ ಸಮುದಾಯವಾಗಿ ನಾವೊಂದು ಕೊರಗ ಸಮುದಾಯ ಒಂದು ಬೆಳೀತಾ ಇದೆ. ಈಗ ಹಲವಾರು ಮಂದಿ ಡಾಕ್ಟರೇಟ್ ಪದವಿಗಳನ್ನು ಪಡೆದಿದ್ದಾರೆ, ಲೆಕ್ಚರ್ಗಳಾಗಿದ್ದಾರೆ, ಮತ್ತು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ ಪದವಿಗಳನ್ನು ಓದ್ತಾ ಇದ್ದಾರೆ. ಈ ರೀತಿಯಾಗಿ ಸಮುದಾಯ ಒಂದು ಘನತೆಯ ಬದುಕನ್ನು ಕಟ್ಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಪತ್ರಿಕೆಯಲ್ಲಿ ಅವಹೇಳನಕಾರಿಯಾದ ಲೇಖನಗಳು ಬಂದರೆ ಈ ಸಮಾಜ ಅನ್ನುವಂಥದ್ದು ಸಮುದಾಯವನ್ನು ಯಾವ ದೃಷ್ಟಿಯಲ್ಲಿ ನೋಡ್ತದೆ. ಹಾಗಾಗಿ ನಾವು ಏನು ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ನೀವು ನಿಮ್ಮ ಪುಸ್ತಕವನ್ನು ನೀವು ಯಾವ ರೀತಿಯಲ್ಲಿ ಈಗ ಕೊರಗರ ಬಗ್ಗೆ ಬರೀಲಿಕ್ಕೆ ಕೊರಗರ ಸಾಂಸ್ಕೃತಿಕ ಕಲೆ ಡೋಲಿ ಇರ್ಬೋದು, ಅದರ ಒಂದು ಕಲಾ ಪರಿಕರ ಆಗಿರ್ಬೋದು, ಅಥವಾ ಈ ಸಮಾಜ ಸಮುದಾಯವನ್ನು ಯಾವ ರೀತಿಯಾಗಿ ಹಿಂದೆ ಹೀನಾಯವಾಗಿ ನಡ್ಸ್ಕೊಳ್ತಿತ್ತು ಅನ್ನುವಂಥದ್ದು ಒಂದನ್ನು ಅವರು ಒಂದು ಇದಾಗಿ ಬರಿಬಹುದಾಗಿತ್ತು. ಆದರೆ ಅದು ಯಾವುದನ್ನು ಕೂಡ ಬರಿದೇನೆ ಇವತ್ತು ಕೇವಲ ಅಲ್ಲಿ ಅಶ್ಲೀಲ ಪನಿಕೊಳ್ಳುವಂಥ ಸಂದರ್ಭದಲ್ಲಿ ಗಂಡಸರು ಏನು ಹಸ್ತಮೈಥುನ ಮಾಡ್ಕೊಳ್ತಾರೆ, ಏನು ಲೈಂಗಿಕವಾಗಿ ಇದು ಮಾಡ್ಕೊಳ್ತಾರೆ ಅನ್ನುವಂಥದ್ದನ್ನು ಒಂದು ಕೆಟ್ಟ ರೀತಿಯಲ್ಲಿ ಈ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂಥ ರೀತಿಯಲ್ಲಿ ಅದನ್ನು ಬರೆದಿದ್ದಾರೆ. ನಾವು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಆ ಪುಸ್ತಕಗಳು ಇರುವುದರಿಂದಾಗಿ ಆ ಪುಸ್ತಕದಲ್ಲಿ ನಮ್ಮ ಕೊರಗರ ಬಗ್ಗೆ ಆ ರೀತಿಯ ಅಶ್ಲೀಲತೆ ಬರೆದಿದ್ದರಿಂದಾಗ್ಲಿ ಇವತ್ತು ಪದೇ ಪದೇ ಪ್ರಕಟಗೊಳ್ಳುವಂಥದ್ದು ಆಗ್ತಾ ಇದೆ. ಹಾಗಾಗಿ ಒಂದು ಸಮುದಾಯದ ಒಂದು ಘನತೆಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಒಂದು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಆ ಪುಸ್ತಕದಲ್ಲಿ ಇರುವಂಥ ಕೊರಗರ ಬಗ್ಗೆ ಏನು ಅಶ್ಲೀಲವಾಗಿ ಬರೆದಿದ್ದೀರಿ ಅದನ್ನು ನೀವು ವಾಪಸ್ಸು ಪಡಿಬೇಕು ಅನ್ನುವಂಥದ್ದು ನಮ್ಮ ಮೊದಲ ಬೇಡಿಕೆಯಾಗಿದೆ. ಈ ನಾವು ನಮ್ಮ SP ಅವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ನಾವು ಅದೇ ರೀತಿಯಲ್ಲಿ ಮನವಿಯನ್ನು ಕೊಟ್ಟಿರುವುದು. ಯಾಕಂತ ಹೇಳಿದ್ರೆ ಆ ಪುಸ್ತಕಗಳು ಅದರಲ್ಲಿ ಇರುವುದರಿಂದ ಈ ಲೇಖನಗಳು ಪದೇ ಪದೇ ಪತ್ರಿಕೆಯಲ್ಲಿ ಬರ್ತಾ ಇರ್ತವೆ. ಇದು ಸಮುದಾಯದ ಘನತೆ ಗೌರವವನ್ನು ಹಾಳು ಮಾಡ್ತಾ ಇದೆ ಅನ್ನೋದನ್ನು ನಾವು ಕೇಳ್ತಾ ಇದ್ದೇವೆ. ಇನ್ನೊಂದು ಏನಂತ ಹೇಳಿದ್ರೆ, ಕೊರಗರು ಈಗ ಭೂಮಿಗಾಗಿ ನಾವು ಹಲವಾರು ವರ್ಷಗಳಿಂದ ಹೋರಾಟಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ಹೊಸ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ಹೊಸ ಭೂಮಿ ಕೊಡುವಂಥ ಪ್ರಕ್ರಿಯೆಯನ್ನು ಇವತ್ತಿಗೂ ಕೂಡ ಇದು ಮಾಡ್ತಾ ಇಲ್ಲ. ಏನು ಖಾತೆ ಬದಲಾವಣೆಗಳು ಅದು ಇದು ಎಲ್ಲ ನಡೀತಾ ಇದೆ. ಆದರೆ ಇವತ್ತು ಕೊರಗರಿಗೆ ಹೊಸ ಭೂಮಿ ಕೊಡುವಂಥ ಪ್ರಕ್ರಿಯೆಯನ್ನು ಇನ್ನೂ ಕೂಡ ಚಾಲನೆಯನ್ನು ಕೊಡಲಿಲ್ಲ. ಯಾಕಂತ ಹೇಳಿದ್ರೆ ಏನು ಈ ನಮ್ಮ ಕಂದಾಯ ಭೂ ಕಂದಾಯ ಇದರ ಪ್ರಕಾರ ಹೊಸ ಭೂಮಿಗಳನ್ನು ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಅದ್ರ ಪ್ರಕಾರ ಈಗ ಹೊಸ ಭೂಮಿಗಳನ್ನು ಗುರುತಿಸಿ ನಾವು ನಮಗೆ ಕೊರಗರಿಗೆ ವಿಶೇಷ ಕೊರಗರ ಅಭಿವೃದ್ಧಿ ಆಗಬೇಕಿದ್ರೆ ಭೂಮಿಯ ಒಂದು ಅವಶ್ಯಕತೆ ಇದೆ. ಹಾಗಾಗಿ ನೀವು ಅದನ್ನು ಭೂಮಿಯನ್ನು ಕೊಡುವ ಪ್ರಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿ ನಾವು ಈಗ ತಹಸೀಲ್ದಾರ್ ಮೂಲಕ ಅರ್ಜಿಯನ್ನು ಕೊಟ್ಟಿದ್ದೇವೆ. ಎಲ್ಲಿ ಎಲ್ಲ ಭೂಮಿಯ ಅಗತ್ಯ ಇದೆ, ಯಾರಿಗೆಲ್ಲ ಭೂಮಿಯ ಅಗತ್ಯ ಇದೆ ಅನ್ನುವಂಥದ್ದು ನಮ್ಮ ಇಡೀ ಜಿಲ್ಲೆಯಲ್ಲಿ ಸುಮಾರು 811 ಅರ್ಜಿಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೇವೆ. ಆದರೆ ಭೂಮಿ ಕೊಡುವ ಪ್ರಕ್ರಿಯೆ ಇನ್ನೂ ಕೂಡ ಆರಂಭ ಆಗಲಿಲ್ಲ. ಖಾತೆ ಬದಲಾವಣೆಗಳು ಆಗ್ತಾ ಇದ್ದಾವೆ, ಬಟ್ ಭೂಮಿ ಕೊಡುವುದನ್ನು ಆಗ್ತಾ ಇಲ್ಲ. ಮತ್ತೆ ನಮ್ಮ ಯುವಜನರು ಸುಮಾರು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಈಗ ತಗೊಂಡ್ರು ಕೂಡ ಸುಮಾರು 200-300 ಜನ ಇವತ್ತು ಪದವಿಯನ್ನು ಪೋಸ್ಟ್ ಗ್ರಾಜ್ಯುಯೇಟನ್ನು ಮಾಡಿ ಮುಗಿಸಿದ್ದಾರೆ. ಆದರೆ ಅವರಿಗೆ ಒಂದು ಸರಿಯಾದ ಉದ್ಯೋಗವನ್ನು ಕಲ್ಪಿಸಿಕೊಡಲಿಲ್ಲ. ಆದರೆ ಮೊನ್ನೆ ನಮ್ಮ ರಾಷ್ಟ್ರಪತಿ ಅವರು ಬೆಂಗಳೂರಿಗೆ ಬಂದವಾಗ ವಿಶೇಷವಾಗಿ PVTG ಸಮುದಾಯವನ್ನು ಅವರು ಸಂದರ್ಶನ ಮಾಡಿದವಾಗ, ಅವರ ಜೊತೆ ಮಾತುಕತೆಯನ್ನು ಮಾಡಿದವಾಗ ನಾವು ಆವಾಗ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಸಮುದಾಯದ ತುಂಬ ಜನ ಯುವಜನರು ಇವತ್ತು ಗ್ರ್ಯಾಜುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನ್ ಎಲ್ಲ ಮುಗಿಸಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಉದ್ಯೋಗದ ಭದ್ರತೆ ಇರುವುದಿಲ್ಲ. ಹಾಗಾಗಿ ಸರ್ಕಾರ ಅವರಿಗೆ ವಿಶೇಷವಾದ ಒಂದು ಉದ್ಯೋಗವನ್ನು ನೀಡಬೇಕು ಅಂತ ಹೇಳ್ಕೊಂಡು ನಾವು ಸರ್ಕಾರವನ್ನು ಆವತ್ತು ನಾವು ರಾಷ್ಟ್ರಪತಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದು ಆ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಸರ್ಕಾರಕ್ಕೆ ಅವರು ನಿರ್ದೇಶನವನ್ನು ಕೊಟ್ಟಿರುವಂಥದ್ದು, ಯಾರು ರಾಷ್ಟ್ರಪತಿಯವರು ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಇನ್ನು ಇವತ್ತಿಗೂ ಕೂಡ ಜಾರಿ ಮಾಡಲಿಲ್ಲ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಕೂಡ ನಮ್ಮ ಯುವಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು.